ಹಲೋ ನನ್ನ ಕುಟುಂಬದವರೇ, ನಾನು Nimma Mane Magalu Pushpa. ನನ್ನ ಕುಟುಂಬದವ್ರಿಗೋಸ್ಕರ ಒಂದು ಗಿವ್ ಅವೇ ಅನ್ನೋ ಕಾನ್ಸೆಪ್ಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ತುಂಬ ಇನ್ಫಾರ್ಮೇಷನ್ ಇದೆ ಈ ವಿಡಿಯೋದಲ್ಲಿ. ನಾನು ನನ್ನ ಕುಟುಂಬದವ್ರ ದವ್ರಿಗೋಸ್ಕರ ಮಾಡ್ತಾ ಇರೋ ಒಂದು ಗಿವ್ ಅವೇ ಕಾನ್ಸೆಪ್ಟ್. ಸೊ ಇದ್ರ ಉದ್ದೇಶ ಏನು ಅಂತ ಅಂದರೆ, ಮೊನ್ನೆ ತಾನೇ ನಾನು ರಾಘವೇಂದ್ರ ಸ್ವಾಮಿ ಮಠದಿಂದ ತೊಗೊಂಬಂದಿರೋ ಫೋಟೋಸ್ನ ತುಂಬ ಜನಕ್ಕೆ ನಾನು ಕಳಿಸ್ಕೊಟ್ಟೆ. ಅದು ತುಂಬ ಜನ ನನಗೆ ಅಡ್ರೆಸ್ ಕಳಿಸಿದ್ರು. ಅದರೊಳಗೆ ತುಂಬ ಜನ ಕೇಳ್ತಾಯಿದ್ರು, ಮೇಡಮ್ ತುಂಬ ಜನಕ್ಕೆ ಫೋಟೋ ಎಲ್ಲ ಕೊಟ್ಟಿದ್ದೀರಾ, ಆದರೆ ನಮಗೆ ಏನಾದರೂ ಹೆಲ್ಪ್ ಮಾಡಿ ಮೇಡಮ್, ನಾವು ತುಂಬ ಕಡುರು ಕಡು ಬಡವರಿದ್ದೀವಿ ಮೇಡಮ್, ದಯವಿಟ್ಟು ನಮಗೂ ಹೆಲ್ಪ್ ಮಾಡಿ ಅಂತ. ಸೊ ಅದಕ್ಕೋಸ್ಕರ ನನ್ನ ಒಂದು ಕುಟುಂಬದವರಿಗೆ, ಸೊ ನಾನು ಮಾಡ್ತಾ ಇರೋದು ತುಂಬಾ ಅಳಿಲು ಸೇವೆ. ಸೊ ಇದೇನು ತುಂಬ ದೊಡ್ಡ ಸೇವೆ ಏನಲ್ಲ, ತುಂಬ ದೊಡ್ಡ ಇದೇನಿಲ್ಲ ಮಾಡ್ತಾ ಇರೋದು. ಸೊ ಈ ಒಂದು ಚಿಕ್ಕ ಒಂದು ಅಳಿಲು ಸೇವೆನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಒಂದು ಫಾಲೋವರ್ಸ್ಗೆ ನಾನು ಈ ಒಂದು ರೇಷನ್ ಕಿಟ್ಟು ಕೊಡಬೇಕು ಅಂದ್ಕೊಂಡಿದ್ದೀನಿ. ಅದು ಐದು ಜನಕ್ಕೆ, ಐದು ಜನ ಕುಟುಂಬದವ್ರಿಗೆ ಈ ಒಂದು ರೇಷನ್ ಕಿಟ್ ಕೊಡ್ತಾಯಿದ್ದೀನಿ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಮನುಷ್ಯ ಮನುಷ್ಯಂಗೆ ಹೆಲ್ಪ್ ಮಾಡಲೇಬೇಕು. ಅದು ನನ್ನ ಕುಟುಂಬದವ್ರಿಗೆ ನಾನು ಮಾಡ್ತಾರೋ ಅಳಿಲು ಸೇವೆ. ಸೊ ನನ್ನ ಸೇವೆಯಲ್ಲೇ ನಾನು ಏನೇನು ಕೊಡ್ತಾಯಿದ್ದೀನಿ ಅಂತಂದರೆ, ಸೊ ನಿಮಗೆ ಒಂದು ಮೂವತ್ತು ಕೆ ಜಿ ಬುಲೆಟ್ ರೈಸ್ ಇರುತ್ತೆ, ಅವಲಕ್ಕಿ, ರವೆ, ಗೋಧಿ ಹಿಟ್ಟು, ಹಾಗೆ ಎಣ್ಣೆ, ಸೋಪು, ಸಕ್ಕರೆ, ಜಾಮೂನ್ ಪ್ಯಾಕೆಟ್, ಹಾಗೆ ಒಂದಷ್ಟು ರೇಷನ್ ಕಿಟ್ನ ನಾನು ಒಂದು ಕಿಟ್ಟಾಗಿ ಒಬ್ರಿಗೆ ಕೊಡಬೇಕು ಅಂತ ಅಂದ್ಕೊತಾ ಇದ್ದೀನಿ. ಆದರೆ ನನ್ನ ಒಂದು ಏನು ಕಳಕಳ ಮನವಿ ಅಂದರೆ, ದಯವಿಟ್ಟು ಅವಶ್ಯಕತೆ ಇರೋರು ಮಾತ್ರ ಕಮೆಂಟ್ ಮಾಡಿ. ಈ ರೇಷನ್ ಅವಶ್ಯಕತೆ ನಮಗಿದೆ ಮೇಡಮ್ ಅಂತ ಅನ್ನೋರು ಖಂಡಿತ ಮಾಡಿ, ಅವ್ರಿಗೆ ತಲುಪಿಸ್ತೀನಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನೀವು ಹಾಕೋ ಒಂದು ಕಮೆಂಟಲ್ಲಿ ಏನಿರಬೇಕು ಮೆಸೇಜು ಅಂತಂದರೆ, ಹೆಲ್ಪ್ ಅಂತ ಇರಲಿ. ಎಲ್ಪ್ ಅಂತ ಹಾಕೋರು ಆ ಒಂದು ಮೆಸೇಜ್ಗೆ ಜಾಸ್ತಿ ಜನದ್ದು ಲೈಕ್ಸ್ ಬಂದಿರಬೇಕು. ಅದನ್ನು ನೋಡಿ ನಾನು ಐದು ಜನದಕ್ಕೆ ಈ ಒಂದು ರೇಷನ್ನ ಕಿಟ್ಟು ನಾನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೆ ಇನ್ನೊಂದು ಕಳೆ ಕಳೆ ಮನವಿ ಏನು ಅಂತಂದರೆ, ಈ ಒಂದು ಆಫರ್ನ ನಾನು ಬೆಂಗಳೂರಲ್ಲಿ ಇರೋರಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಮಗಳು ಮದುವೆ ಹತ್ರದಲ್ಲೇ ಇದೆ, ಅದಕ್ಕೆಲ್ಲ ಸಿದ್ಧತೆ ಮಾಡ್ಕೋಬೇಕು, ನಾನು ಊರುಗಳಿಗೆಲ್ಲ ಹೋಗೋದಕ್ಕಾಗಲ್ಲ. ಹಾಗಾಗಿ ಈ ಒಂದು ಗಿವ್ ಅವೇನ ಬೆಂಗಳೂರಲ್ಲಿರೋರಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಗತ್ಯ ಇರೋರು ಖಂಡಿತ ಈ ಒಂದು ಯೂಟ್ಯೂಬ್ನ ನೋಡಿ ಶೇರ್ ಮಾಡಿ. ಯಾರಿಗೆ ಅಗತ್ಯ ಇದೆ ಈ ಒಂದು ದಿನಸಿ ಐಟಮು ಅವ್ರಿಗೆ ತಲುಪಿಸೋ ಪ್ರಯತ್ನ ಮಾಡಿ. ಸೊ ಅದು ಒಂದು ಒಳ್ಳೆಯದಾಗುತ್ತೆ ಖಂಡಿತ. ಈ ಒಂದು ಆಫರ್ನ ನಾನು ಜನ್ವರಿ ಒಂದನೇ ತಾರೀಕು ನಾನೇ ನಿಮ್ಮ ಮನೆಗೆ ಬರ್ತಾಯಿದ್ದೀನಿ. ನಿಮ್ಮ ಮನೆಗೆ ಬಂದು ಸ್ವತಃ ಈ ಒಂದು ದಿನಸಿ ಕಿಟ್ ಕೊಟ್ಟು, ದಿನಸಿ ಕಿಟ್ಟಿನ ಜೊತೆ ಒಂದು ಸ್ಪೆಷಲ್ ಗಿಫ್ಟ್ ಕೂಡ ತೊಗೊಂಡು ಬರ್ತಾಯಿದ್ದೀನಿ ನಾನು ನಿಮಗೋಸ್ಕರ. ಆ ಒಂದು ಗಿಫ್ಟು ಕೊಟ್ಟು ಸೊ ಒಂದು ನ್ಯೂ ಇಯರ್ ವಿಶ್ ಮಾಡಿ ಬರ್ತೀನಿ. ಸೊ ಯಾರಿಗೆ ಅವಶ್ಯಕತೆ ಇದೆ ಅವರು ಈ ಒಂದು ಮೆಸೇಜ್ ಹಾಕಿ, ಕಮೆಂಟ್ ಹಾಕಿ. ಸೊ ಯಾವಾಗಲೂ ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಪುಷ್ಪ ಬ್ಯೂಟಿ ಟಿಪ್ಸ್ ಮೇಲೆ ಹೀಗೆ ಇರಲಿ. Thank you so much Instagram family, thank you so much.